ಎರಡೆರಡು ಪಿನ್ ಇದ್ರೆ ಸಾಕು, ಸೂಪರ್ ಆಗಿರುವಂಥ ಸ್ವೆಟ್ರ್ ರೆಡಿ ಆಗುತ್ತೆ. ಹಣವನ್ನು ಉಳಿತಾಯ ಮಾಡುವಂಥ ಭಾರಿ ಸೂಪರ್ ಟಿಪ್ಸ್ಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಮೊದಲನೇ ಟಿಪ್, ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆಯನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ಪೂನ್ ಆಗುವಷ್ಟು ಅಲೋವೆರಾ ಜೆಲ್ಲನ್ನು ತೊಗೊಂಡಿದ್ದೀನಿ. ಇದೆರಡನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಒಂದೊಳ್ಳೆ ಕ್ರೀಮ್ ಅನ್ನೋದು ಸಿದ್ಧ ಆಗಿದೆ. ಇದನ್ನು ಒಂದು ನೀವು ಚಿಕ್ಕದಾಗಿರುವಂಥ ಡಬ್ಬಿನಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬಹುದು. ಈ ಒಂದು ಕ್ರೀಮನ್ನು ಏನಕ್ಕೆ ನೀವು ಬಳಸಬಹುದು ಅಂತಂದರೆ, ಕಣ್ಣಿನ ಸುತ್ತಲೂ ಕಪ್ಪಾಗಿರುತ್ತಲ್ಲ ಡಾರ್ಕ್ ಸರ್ಕಲ್, ಅದಕ್ಕೆ ರಾತ್ರಿ ಮಲಗೋದಕ್ಕಿಂತ ಮೊದಲು ಈ ಒಂದು ಕ್ರೀಮನ್ನು ತಗೊಂಡು ನೀವು ಚೆನ್ನಾಗಿ ಕಣ್ಣಿನ ಸುತ್ತ ಮಸಾಜನ್ನು ಮಾಡಿ ಚೆನ್ನಾಗಿ ನಿದ್ದೆ ಮಾಡಿ. ಆದಷ್ಟು ಬೇಗ ನಿಮಗೆ ಡಾರ್ಕ್ ಸರ್ಕಲ್ ಅನ್ನೋದು ಇದ್ದರೆ ಹೊರಟೋಗ್ಬಿಡುತ್ತೆ. ಈ ಒಂದು ಟಿಪ್ ಚೆನ್ನಾಗಿ ವರ್ಕ್ ಆಗುತ್ತೆ. ಮುಂದಿನ ಟಿಪ್, ಈ ಸೆಲೋ ಟೇಪ್ಗಳು, ಗಮ್ ಟೇಪ್ಗಳೇನಂತಂದರೆ ಎಲ್ಲಿ ನಾವು ಬಿಟ್ಟಿದ್ದೀವಿ, ಎಲ್ಲಿದು ಎಂಡ್ ಆಗಿದೆ ಅಂತೇಳಿ ಹುಡುಕ್ಬೇಕಾಗತ್ತೆ, ಸಿಗೋದೇ ಇಲ್ಲ. ಈ ಥರ ಪ್ರಾಬ್ಲಮ್ ಏನಾದರೂ ಆಗ್ತಿದ್ರೆ ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ಟೇಪನ್ನು ತೆಗಿತೀರಲ್ವ, ಟೇಪನ್ನು ಕಟ್ ಮಾಡ್ಕೊಂಡ್ಮೇಲೆ ಎಂಡ್ ಇರುತ್ತಲ್ವ, ಆ ಜಾಗದಲ್ಲಿ ನೀವು ಈ ಥರ ಒಂದು ಸ್ಟಿಕ್ಕರನ್ನು ಅಂಟಿಸ್ಬಿಡಿ. ಸ್ಟಿಕ್ಕರನ್ನು ಅಂಟಿಸಿ ನಂತರ ನೋಡಿ, ಬೇಕಾದಾಗ ಎಲ್ಲಿದೆ ಅಂತೇಳಿ ಈಸಿಯಾಗಿ ಗುರುತಿಸಬಹುದು. ಮತ್ತು ನಿಮ್ಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಕಟ್ ಮಾಡಿಕೊಂಡು ಆ ಎಂಡಿಗೆ ಮತ್ತೆ ಸ್ಟಿಕ್ಕರನ್ನು ಅಂಟಿಸೋದ್ರಿಂದ ಸುಲಭವಾಗಿ ಗೊತ್ತಾಗುತ್ತೆ. ಈ ಒಂದು ಟಿಪ್ ತುಂಬಾ ಉಪಯೋಗಕ್ಕೆ ಬರುತ್ತೆ. ಮುಂದಿನ ಟಿಪ್, ಇದು ಕೂಡ ಅಷ್ಟೇ, ನಾನು ಹಿಂದೆ ಶೇರ್ ಮಾಡೋದ್ನಲ್ಲ ಆ ಟಿಪ್ ಥರನೇ ದಾರದ ಉಂಡೆನಲ್ಲೂ ಅಷ್ಟೇ, ದಾರ ಎಲ್ಲಿ ಕೊನೆ ಆಗಿದೆ ಅಂತೇಳಿ ಗೊತ್ತಾಗಲ್ಲ, ಹುಡುಕ್ಬೇಕಾಗುತ್ತೆ. ಆ ಥರ ಒಂದು ಸಮಸ್ಯೆ ಆಗ್ತಿದೆ ಅಂದರೆ ದಾರದ ಕೊನೆಯ ಭಾಗದಲ್ಲಿ ಈ ರೀತಿ ಒಂದು ಸ್ಟಿಕ್ಕರನ್ನು ತಗೊಂಡು ಕ್ಲೀನಾಗಿ ಈ ಥರ ಅಂಟಿಸ್ಬಿಡಿ. ಈ ಥರ ಅಂಟಿಸೋದ್ರಿಂದ ಈಸಿಯಾಗಿ ದಾರ ಎಲ್ಲಿ ಎಂಡಾಗಿದೆ ಅಂತೇಳಿ ನೆಕ್ಸ್ಟ್ ಟೈಮ್ ನೀವು ದಾರವನ್ನು ತಗೋಬೇಕಾದ್ರೆ ಹುಡ್ಕೋ ಅಂತ ಪ್ರಮೇಯನೇ ಬರಲ್ಲ, ಆ ಅಗತ್ಯನೇ ಬರಲ್ಲ. ಈಸಿಯಾಗಿ ದಾರ ನಿಮಗೆ ಎಲ್ಲಿ ಎಂಡಾಗಿದೆ ಅಂತೇಳಿ ಕ್ಲೀನಾಗಿ ಗೊತ್ತಾಗ್ಬಿಡುತ್ತೆ. ಮುಂದಿನ ಟಿಪ್, ಸೀರೆ ಅಥವಾ ದುಪ್ಪಟಾನ ಹಾಕ್ಕೋಬೇಕಾದ್ರೆ ಕೆಲವರಿಗೆ ಈ ರೀತಿ ಪಿನ್ಗಳನ್ನ ಬಳಸಿ ರೂಢಿ ಇರುತ್ತೆ. ಕಾಸ್ಟ್ಲಿ ಸೀರೆಗಳು ಪಿನ್ನನ್ನೇ ಈ ಥರ ಹಾಕೊಂಬಿಟ್ರೆ ಏನಾಗುತ್ತೆ, ಏನಾದರೂ ತುಂಬ ವರ್ಕ್ ಇರುವಂಥ ಸೀರೆಗಳು, ತುಂಬ ಟ್ರಾನ್ಸ್ಪರೆಂಟ್ ಆಗಿದೆ ಕ್ಲಾತು, ತುಂಬ ಚೆನ್ನಾಗಿರೋ ಬಟ್ಟೆಗಳಿಗೆ ಪಿನ್ನನ್ನು ಹಾಗೆ ಹಾಕ್ಕೊಂಡ್ರೆ ಪಿನ್ ಹೋಗಿ ಸಿಕ್ಕಾಕೊಳ್ಳೋದು ಬಟ್ಟೆ ಒಳಗೆ, ಮತ್ತು ಪಿನ್ನನ್ನು ತೆಗಿಬೇಕಾದ್ರೆ ಬಟ್ಟೆ ಕೂಡ ಹಾಗೆ ಕಿತ್ಕೊಂಬರುತ್ತೆ, ಅರ್ಧೋಗ್ಬಿಡುತ್ತೆ. ಆ ಥರ ಆಗಬಾರ್ದು ಅಂದರೆ ಸಿಂಪಲ್ಲಾಗಿ ಒಂದು ಟಿಪ್ಪನ್ನು ಫಾಲೋ ಮಾಡಿ. ಈ ಪಿನ್ನ ಜಾಗದಲ್ಲಿ ಒಂದೇ ಒಂದು ಸ್ಟಿಕ್ಕರನ್ನು ಈ ರೀತಿ ಒಳಗಡೆ ಹಾಕ್ಬಿಡಿ. ಈ ಥರ ಹಾಕಿ ನಂತರ ನೀವು ಬಟ್ಟೆಗೆ ಹಾಕೋದ್ರಿಂದ ಯಾವುದೇ ಕಾರಣಕ್ಕೂ ಬಟ್ಟೆ ಒಂಚೂರು ಕೂಡ ಪಿನ್ನ ಒಳಗಡೆ ಸಿಕ್ಕಾಕೊಳ್ಳೋದೇ ಇಲ್ಲ. ಈಸಿಯಾಗಿ ನೀವು ಬಟ್ಟೆಯಿಂದ ಪಿನ್ನನ್ನು ತೆಗಿಬಹುದು. ನಾನಿಲ್ಲಿ ಸ್ಟಿಕ್ಕರ್ ಪಾಕೆಟ್ ಹಿಂಭಾಗದಲ್ಲಿ ಗಮ್ಮನ್ನು ತೆಗೆದೆ ಹಾಗೆ ಹಾಕಿದ್ದೀನಿ. ನೀವು ಹಿಂಬದಿ ಇರೋಂಥ ಪೇಪರನ್ನು ತೆಗೆದು ಪಿನ್ನನ್ನು ಹಾಕ್ಕೊಳ್ಬೋದು. ಮುಂದಿನ ಟಿಪ್, ಬೆಳ್ಳುಳ್ಳಿ ಸಿಪ್ಪೆ ವೇಸ್ಟ್ ಅಂತೇಳಿ ಯಾವುದೇ ಕಾರಣಕ್ಕೂ ಬಿಸಾಕಕ್ಕೆ ಹೋಗಬೇಡಿ. ಸಾಕಷ್ಟು ಮನಿ ಸೇವ್ ಮಾಡ್ಕೋಬೋದು ಈ ಥರ ಟಿಪ್ಪನ್ನು ಫಾಲೋ ಮಾಡೋದ್ರಿಂದ. ಸಾಮಾನ್ಯವಾಗಿ ಬಾಣಂತಿಯರಿಗೆ ತಲೆ ಕೂದಲನ್ನ ಈ ರೀತಿ ಸಾಂಬ್ರಾಣಿ ಎಲ್ಲ ಸಿದ್ಧ ಮಾಡಿಕೊಂಡು ಬಿಸಿ ಕೆಂಡದಲ್ಲಿ ಸಾಂಬ್ರಾಣಿಯನ್ನು ಹಾಕಿ ನಂತರ ಕೂದಲನ್ನ ಒಣಗಿಸ್ತಾರೆ. ಅದ್ರ ಜೊತೆಗೆ ಬೆಳ್ಳುಳ್ಳಿ ಸಿಪ್ಪೆನ ಹಾಕಿ ಕೂದಲನ್ನ ಒಣಗಿಸೋದ್ರಿಂದ ತಲೆನಲ್ಲಿ ಕೆಲವರಿಗೆ ಬಾಣಂತಿ ಟೈಮಲ್ಲೆಲ್ಲ ಏನು ಬೀಳೋ ಅಂಥದ್ದು, ತಲೆಯಲ್ಲಿ ಬಗ್ಸ್ ಎಲ್ಲ ಆಗುತ್ತೆ, ಅದಕ್ಕೆ ಪರಿಹಾರ ಹೇಳಿ ಅಂತ ಕೇಳಿದ್ರಿ. ತಲೆ ಸ್ನಾನ ಮಾಡಿದಾಗ ಈ ರೀತಿ ಕೆಂಡದಲ್ಲಿ ಅಂದರೆ ಸಾಂಬ್ರಾಣಿನ ಹಾಕಿ ಕೂದಲನ್ನು ಒಣಗಿಸ್ಕೊಳ್ಳೋದ್ರ ಜೊತೆಗೆ ಬೆಳ್ಳುಳ್ಳಿ ಸಿಪ್ಪೆಯನ್ನು ಹಾಕಿ ಒಣಗಿಸ್ಕೊಳ್ಳೋದ್ರಿಂದ ಏನಿನ ಸಮಸ್ಯೆ, ತಲೆಯಲ್ಲಿ ಬಗ್ಸ್ನ ಸಮಸ್ಯೆ ಬರೋದಿಲ್ಲ, ಮತ್ತು ಅದೆಲ್ಲ ದೂರ ಆಗುತ್ತೆ. ಜೊತೆಗೆ ಶೀತ ಸಂಬಂಧಿತ ತೊಂದರೆಗಳಿದ್ರೆ, ತಲೆಭಾರ ಇದ್ದರೆ, ತಲೆಯಲ್ಲಿ ನೀರೆಲ್ಲ ತುಂಬಿಕೊಂಡು ತಲೆ ಸ್ನಾನ ಮಾಡಿದಾಗ ತಲೆನೋವು ಬರುತ್ತೆ ಅಂದರೆ ಅದೆಲ್ಲ ಕೂಡ ದೂರ ಆಗುತ್ತೆ. ತಲೆಯಲ್ಲಿರೋ ನೀರೆಲ್ಲ ಸ್ವೆಟ್ ಮೂಲಕ, ಬೆವರಿನ ಮೂಲಕ ಆಚೆ ಬರುತ್ತೆ. ಈಗ ಬೆಳ್ಳುಳ್ಳಿ ಸಿಪ್ಪೆನ ಬಳಸ್ಕೊಳ್ಳೋಂಥ ಇನ್ನಷ್ಟು ಒಳ್ಳೊಳ್ಳೆ ಸೂಪರ್ ಟಿಪ್ಸ್ಗಳನ್ನ ನೋಡೋಣ ಬನ್ನಿ. ಸ್ಟವನ್ನು ಹಚ್ಕೊಂಡಿದ್ದೀನಿ, ಅದ್ರ ಮೇಲೆ ಹಳೆಯದಾಗಿರುವಂಥ ಒಂದು ತವಾನ ಕಾಯೋದಕ್ಕೆ ಅಂತೇಳಿ ಇಟ್ಟಿದ್ದೀನಿ. ನಂತರ ಒಂದು ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಕೊಂಡಿದ್ದೀನಿ, ಒಂದು ಚಿಕ್ಕದಾಗಿರುವಂಥ ಅರಿಶಿಣದ ಕೊಂಬನ್ನು ಹಾಕಿದ್ದೀನಿ. ಇದ್ರ ಜೊತೆಗೆ ಒಂದು ಇಡೀ ಆಗೋಷ್ಟು ಬೆಳ್ಳುಳ್ಳಿ ಸಿಪ್ಪೆಯನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಬೆಳ್ಳುಳ್ಳಿ ಸಿಪ್ಪೆ ಬಣ್ಣ ಅನ್ನೋದು ಬದಲಾಗುತ್ತೆ, ಅಲ್ಲಿವರೆಗೂ ಇದನ್ನು ಹುರ್ಕೋಬೇಕಾಗತ್ತೆ. ಬೆಳ್ಳುಳ್ಳಿ ಸಿಪ್ಪೆನಲ್ಲಿ ಒಳ್ಳೆ ಹೇರಳವಾದ ಅಂಶಗಳಿರುತ್ತೆ, ಒಳ್ಳೊಳ್ಳೆ ಆ್ಯಂಟಿವೈರಲ್ ಗುಣ ಇರುತ್ತೆ ಇದರಲ್ಲಿ. ಸೊ ವೈರಸ್ಸಿಂದ ನಾವು ದೂರ ಇರ್ಬೋದು ಬೆಳ್ಳುಳ್ಳಿಯನ್ನು ಸರಿಯಾದ ಕ್ರಮದಲ್ಲಿ ಬಳಸಿದರೆ. ಅದೇ ರೀತಿ ಬೆಳ್ಳುಳ್ಳಿ ಸಿಪ್ಪೆ ಬಳಸಿದ್ರು ಕೂಡ ತುಂಬಾ ಉಪಯೋಗ ಬರುತ್ತೆ. ನೋಡಿ, ಇದನ್ನು ಚೆನ್ನಾಗಿ ಹುರ್ಕೊಂಡು ಇವಾಗ ಒಂದು ಕರ್ಚೀಫನ್ನು ತಗೊಂಡಿದ್ದೀನಿ. ಆ ಬಟ್ಟೆನಲ್ಲಿ ಹುರ್ಕೊಂಡಿರೋಂಥ ಈ ಒಂದು ಬೆಳ್ಳುಳ್ಳಿಯ ಮಿಶ್ರಣವನ್ನು ಹಾಕಿ ಇದನ್ನು ಸುತ್ತಲೂ ಕೂಡ ಬಟ್ಟೆನ ಈ ರೀತಿ ಹಿಡ್ಕೊಂಡು ಮೇಲ್ಭಾಗದಲ್ಲಿ ಒಂದು ರಬ್ಬರ್ ಬ್ಯಾಂಡನ್ನು ಹಾಕ್ತಾ ಇದ್ದೀನಿ. ನೀವು ಬಟ್ಟೆಯಿಂದನೇ ಬೇಕಿದ್ರೆ ಹಾಗೆ ಗಂಟನ್ನು ಕೂಡ ಹಾಕ್ಕೊಳ್ಬೋದು. ಈ ಒಂದು ಪುಟ್ಟ ಗಂಟು ಸಿದ್ಧ ಆಗಿದೆ. ಇದನ್ನು ಏನಕ್ಕೆ ಬಳಸ್ಬೋದು ಅಂದರೆ, ಕೆಲವರಿಗೆ ಮೈಗ್ರೇನ್ ತಲೆನೋವಿರುತ್ತೆ, ಅಥವಾ ತಲೆ ಸ್ನಾನ ಮಾಡಿ ತಲೆನಲ್ಲಿ ಕೆಲವರಿಗೆ ನೀರು ತುಂಬಿಕೊಂಡು ತುಂಬ ತಲೆನೋವು ಬರೋವಂಥದ್ದು ಈ ಥರ ಎಲ್ಲ ಆಗುತ್ತೆ. ಸೊ ನೀವು ಈ ಥರ ಬೆಳ್ಳುಳ್ಳಿಯಿಂದ ಪೌಚನ್ನು, ಈ ಗಂಟನ್ನು ಸಿದ್ಧ ಮಾಡಿಕೊಂಡು ಹಣೆಗೆ ಬಿಸಿ ಬಿಸಿ ಕಾಪಡನ ಕೊಡೋದ್ರಿಂದ ಅದೆಷ್ಟೇ ತಲೆನೋವಿದ್ರು, ತಲೆಭಾರ ಇದ್ದರು, ಮೈಗ್ರೇನ್ ತಲೆನೋವಿದ್ರೂ ಕೂಡ ಪಟ ಪಟ ಅಂತ ಹೇಳಿ ಹೋಗ್ಬಿಡುತ್ತೆ, ಕ್ಷಣದಲ್ಲಿ ಹೋಗುತ್ತೆ. ಇದು ಬೆಚ್ಚಗೆ ಬಿಸಿ ಬಿಸಿ ಇರೋವಾಗಲೇ ಈ ಥರ ಕಾಪಡ ಕೊಟ್ಕೊಂಬನ್ನಿ. ಹಳ್ಳಿಗಳ ಕಡೆ ಎಲ್ಲ ಈ ಥರ ಒಂದು ಟಿಪ್ಸನ್ನೇ ಫಾಲೋ ಮಾಡಿ ತಲೆನೋವನ್ನೆಲ್ಲ ದೂರ ಮಾಡ್ಕೊಳ್ತಾರೆ. ಇದಕ್ಕೆಲ್ಲ ಮಾತ್ರೆಗಳನ್ನ ತಗೊಳ್ಳೋ ಅಗತ್ಯನೇ ಇಲ್ಲ, ಡಾಕ್ಟರಿಂದ ಕೂಡ ದೂರ ಇರ್ಬೋದು. ಈಗ ದಿಂಬಿನ ಕೆಳಗೆ ಈ ಒಂದು ಗಂಟನ್ನು, ಈ ಒಂದು ಪೌಚನ್ನು ಇಟ್ಕೊಂಡು ನೀವು ಮಲಗೋದ್ರಿಂದ ಶೀತ ಸಂಬಂಧಿತ ತೊಂದರೆಗಳು, ಕೆಲವರಿಗೆ ಮೂಗು ಕಟ್ಟುತ್ತಾ ಇರುತ್ತೆ, ಮತ್ತು ಸೈನಸ್ ಪ್ರಾಬ್ಲಮ್ ಇರುತ್ತೆ. ಸೊ ಈ ಥರ ಎಲ್ಲ ಆಗ್ತಾ ಇದೆ ನಮಗೆ, ರಾತ್ರಿ ಹೊತ್ತು ನಿದ್ದೆ ಮಾಡೋಕ್ಕಾಗ್ತಿಲ್ಲ ಅನ್ನೋರು ದಿಂಬಿನ ಕೆಳಗೆ ಇದನ್ನು ಇಟ್ಕೊಂಡು ಮಲ್ಕೊಳ್ಳಿ. ಶೀತ ಸಂಬಂಧಿತ ತೊಂದರೆಗಳು, ಕೆಮ್ಮು, ನೆಗಡಿ ಎಲ್ಲ ಕೂಡ ಹೋಗುತ್ತೆ. ಅಷ್ಟು ಚೆನ್ನಾಗಿ ಬೆಳ್ಳುಳ್ಳಿ ಸಿಪ್ಪೆ ಅನ್ನೋದು ಕೆಲಸ ಮಾಡುತ್ತೆ. ಈಗ ನಾನು ಒಂದು ಬಟ್ಲಲ್ಲಿ ನೀರನ್ನು ತಗೊಂಡಿದ್ದೀನಿ, ಅದ್ರ ಜೊತೆಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಸಿಪ್ಪೆಯನ್ನು ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಸಿಪ್ಪೆನ ಹಾಕ್ಬಿಟ್ಟು ಅರ್ಧ ಗಂಟೆಯಿಂದ 1 ಗಂಟೆವರೆಗೂ ಇದನ್ನು ನೀರಿನಲ್ಲಿ ಹಾಗೇ ನೆನೆ ಹಾಕಬೇಕು. ಬೆಳ್ಳುಳ್ಳಿ ಸಿಪ್ಪೆನಲ್ಲಿರುವಂಥ ಅಂಶ ಎಲ್ಲ ಈ ನೀರಿನಲ್ಲಿ ಬಿಟ್ಕೊಳ್ಳುತ್ತೆ. ನಂತರ ಸಿಪ್ಪೆನೆಲ್ಲ ಈ ಥರ ಕ್ಲೀನಾಗಿ ತೆಗಿಬೇಕಾಗತ್ತೆ. ಇದನ್ನು ಹೂ ಬಿಡೋ ಅಂಥ ಗಿಡಗಳಿಗೆಲ್ಲ ಈ ಒಂದು ನೀರನ್ನು ಹಾಕೋದ್ರಿಂದ ಗಿಡ ತುಂಬಾ ಚೆನ್ನಾಗಿ ಗ್ರೋ ಆಗುತ್ತೆ, ಚೆನ್ನಾಗಿ ಹೂಗಳು ಬಿಡುತ್ತೆ. ಗಿಡಗಳಿಗೆ ಈ ಒಂದು ನೀರನ್ನು ಬಳಸಿ ನೋಡಿ ಎಷ್ಟು ಚೆನ್ನಾಗಿ ಗ್ರೋತ್ ಆಗುತ್ತೆ ಅಂದರೆ ಗಿಡ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಈ ಒಂದು ವಾಟರ್ ಅನ್ನೋದು ಅಷ್ಟು ಚೆನ್ನಾಗಿ, ಗಾರ್ಲಿಕ್ ವಾಟರ್ ಅನ್ನೋದು ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಹಾಗಿದ್ರೆ ನಿಮಗೆ ಈ ಎಲ್ಲ ಟಿಪ್ಸ್ಗಳು ಇಷ್ಟ ಆಗ್ತಿದ್ರೆ ತಪ್ಪದೆ ಒಂದು ಲೈಕನ್ನು ನೀಡಿ. ಮುಂದಿನ ಟಿಪ್, ಕೆಲವರ ಹತ್ರ ಈ ಥರ ಶಾಲ್ಗಳಿರುತ್ತೆ, ಅದನ್ನು ಹೇಗಂದ್ರಾಗ ಹಾಕ್ಕೊಂಡ್ರೆ ಸರಿಯಾಗಿ ನಿಲ್ಲೋದು ಇಲ್ಲ ಅಂತ ಅನ್ನೋರು, ಅಥವಾ ನಮ್ಮ ಹತ್ರ ಸ್ವೆಟರ್ ಇಲ್ಲ ಸದ್ಯಕ್ಕೆ ನಮಗೆ ಶಾಲನ್ನು ಸರಿಯಾಗಿ ಹಾಕ್ಕೊಳ್ಳೋಕೆ ಬರ್ತಾ ಇಲ್ಲ ಅನ್ನೋರು ಖಂಡಿತ ನೀವು ಈ ಒಂದು ಹ್ಯಾಕನ್ನು ಅಂದರೆ ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ನಾನೀಗ ನೋಡಿ ಶಾಲನ್ನು ತೊಗೊಂಡಿದ್ದೀನಿ, ಅದನ್ನು ಆ ಕಡೆ ಈ ಕಡೆ ಸೈಡ್ನಲ್ಲಿ ನೋಡಿ ಈ ಥರ ತೊಗೊಂಡು ಮಧ್ಯ ಭಾಗಕ್ಕೆ ಫೋಲ್ಡ್ ಮಾಡಬೇಕಾಗತ್ತೆ. ಕ್ಲೀನಾಗಿ ನೋಡ್ಕೊಳ್ಳಿ, ಸ್ಕಿಪ್ ಮಾಡಿದ್ರೆ ನಿಮಗೆ ಕನ್ಫ್ಯೂಷನ್ ಆಗುತ್ತೆ. ನೋಡಿ ಈ ಥರ ಮಧ್ಯ ಭಾಗಕ್ಕೆ ತುದಿವರೆಗೂ ಕ್ಲೀನಾಗಿ ಈ ಥರ ಮಡ್ಚ್ಕೋಬೇಕು. ನೋಡಿ ಮಧ್ಯದ ಫೋಲ್ಡ್ ಮಾಡಿದ್ದೀನಿ. ಈ ಥರ ಮಧ್ಯಕ್ಕೆ ಮಡ್ಚಿದ ಮೇಲೆ ಆ ಕಡೆಯಿಂದ ಈ ಕಡೆ ಮಧ್ಯಕ್ಕೆ ಬರಬೇಕು. ಸೊ ಆ ಕಡೆ ಈ ಕಡೆ ಫೋಲ್ಡ್ ಮಾಡಿದ್ಮೇಲೂ ಮಧ್ಯಭಾಗದಲ್ಲೂ ಈ ಥರ ಕರೆಕ್ಟಾಗಿ ಮಡ್ಚ್ಕೊಂಡು ಹಿಂಬದಿಯಿಂದ ಕರೆಕ್ಟಾಗಿ ಮಧ್ಯಭಾಗಕ್ಕೆ ಬರೋ ಥರ ಫೋಲ್ಡ್ ಮಾಡಿ, ನಂತರ ತುದಿನಲ್ಲಿ ಈ ಕಡೆ ತುದಿ ಬರುತ್ತಲ್ಲ ಎಂಡನಲ್ಲಿ ಇಲ್ಲಿ ಒಂದು ಪಿನ್ನನ್ನು ಹಾಕ್ಕೊಳ್ತಾ ಇದ್ದೀನಿ. ವಿಡಿಯೋ ಪ್ರಾರಂಭದಲ್ಲೇ ಹೇಳಿದೆ, ಪಿನ್ ಇದ್ದರೆ ಸಾಕು, ಹೊಲಿಗೆ ಯಂತ್ರದ ಅಗತ್ಯ ಕೂಡ ಎಲ್ಲ ಈಸಿಯಾಗಿ ಸ್ವೆಟರನ್ನು ರೆಡಿ ಮಾಡ್ಕೊಳ್ಬೋದು. ನೋಡಿ ಎಂಡಲ್ಲಿ ಒಂದು ಪಿನ್ನನ್ನು ಹಾಕಿದಾಯಿತು. ಇವಾಗ ಇಲ್ಲಿ ಸೊಂಟದ ಹತ್ರ ನಿಮ್ಗೆ ಎಷ್ಟು ಟೈಟ್ ಬೇಕಾಗುತ್ತೆ ಆ ಟೈಟ್ನೆಸ್ನ ನೀವು ನೋಡಿಕೊಂಡು ನಿಮಗೆ ಅಗತ್ಯ ಇರೋಷ್ಟು ಟೈಟ್ ಮಾಡ್ಕೊಂಡು ಪಿನ್ನನ್ನು ಹಾಕೋಬೇಕಾಗತ್ತೆ. ಹಿಂಬದಿಯಿಂದ ಒಂದು ಲೇಯರ್ ಬಟ್ಟೆ ಮಾತ್ರ ತೆಗಿಬೇಕಾಗತ್ತೆ. ತಗೊಂಡು ಈ ಥರ ಮುಂದಕ್ಕೆ ಹಾಕಬೇಕಾಗತ್ತೆ. ಮತ್ತು ಹಿಂದೆಗಡೆಯಿಂದ ನೋಡಿ, ಮುಂದೆಗಡೆಯಿಂದ ಪಿನ್ ಹಾಕಿರ್ತೀವಲ್ಲ ಆ ಭಾಗನ ಎತ್ತಿ ಫುಲ್ಲು ಹಿಂದೆಗಡೆಯಿಂದ ಒಂದು ಲೇಯರ್, ಮುಂದೆಗಡೆಯಿಂದ ಫುಲ್ ಬಟ್ಟೆನ ಎತ್ತಿ ಹಿಂದಕ್ಕೆ ಹಾಕಬೇಕಾಗತ್ತೆ. ಈ ಥರ ಹಾಕಿ ಕ್ಲೀನಾಗಿ ಸೆಟ್ ಮಾಡ್ಕೊಂಬಿಟ್ರೆ ಒಂದೊಳ್ಳೆ ಸ್ವೆಟರ್ ಥರ ಇದು ರೆಡಿ ಆಗಿಬಿಡುತ್ತೆ. ನೋಡಿ ಫ್ರೀಯಾಗಿ ಇರುತ್ತೆ, ಕಂಫರ್ಟಾಗಿರುತ್ತೆ. ನಮಗೆ ಸ್ವೆಟರ್ ಇಲ್ಲ ಸದ್ಯಕ್ಕೆ, ಶಾಲನ್ನು ಯಾವ ಥರ ಸ್ವೆಟರ್ ಥರ ಯೂಸ್ ಮಾಡೋದು ಅಂತಂದರೆ ಈ ಥರ ಯೂಸ್ ಮಾಡ್ಕೊಳ್ಬೋದು. ಶಾಲ್ ಸ್ವಲ್ಪ ಲೆಂತಿ ಆಗಿದ್ರೆ ಫುಲ್ಲು ಕ್ಲೀನಾಗಿ ಕವರ್ ಆಗುತ್ತೆ. ನಾನು ತೊಗೊಂಡಿರೋಂಥ ಈ ಶಾಲು ಸ್ವಲ್ಪ ಶಾರ್ಟ್ ಆಗಿತ್ತು, ಲೆಂತಿ ಆಗಿದ್ರೆ ಫುಲ್ಲು ಕವರ್ ಆಗುತ್ತೆ. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರುವಂಥ ಟಿಪ್ಸ್ಗಳಲ್ಲಿ ನಿಮಗೆ ಯಾವ ಟಿಪ್ ಇಷ್ಟ ಆಯಿತು ಅಂತೇಳಿ ಲೈಕ್ ಕೊಟ್ಟು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಹಾಗೆ ಎಲ್ಲ ಹೆಣ್ಮಕ್ಳಿಗೂ ಈ ಒಂದು ವಿಡಿಯೋ ಉಪಯೋಗ ಆಗುತ್ತೆ, ಖಂಡಿತ ಶೇರ್ ಮಾಡಿ. ಮುಂದಿನ Tips ವಿಡಿಯೋದಲ್ಲಿ ನಾನು ಆದಷ್ಟು ಬೇಗ ಮತ್ತೆ ಬರ್ತೀನಿ. ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you all, ಧನ್ಯವಾದಗಳು.